ನಿಮ್ಗೆ ಇವತ್ತು ನಾಳೆ ನಾಡಿದ್ರಲ್ಲಿ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ. ಯಾಕೆಂದ್ರೆ ಮನೆಯನ್ನ ನಡೆಸ್ತಕ್ಕಂಥದ್ದು, ಮನೆಯ ಜವಾಬ್ದಾರಿಯನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದು ಒಬ್ಬ ಮಹಿಳೆ, ಆಯ್ತಾ?
ಹೌದು. ಎಸ್, ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ನನ್ನ ಪಕ್ಕದಲ್ಲಿದ್ದಾರೆ ನಮ್ಮ ಪ್ರೀತಿಯ ಶಿವಲಿಂಗೇಗೌಡರು. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಎಸ್ ಸರ್,
ನಾವಿಬ್ರು ಇವತ್ತು ಒಂದು ಗುಡ್ ನ್ಯೂಸ್ ಕೊಡ್ಲಿಕ್ಕೆ ಅಂತ ಬಂದಿದ್ದೀವಿ. ಅದು ನನ್ ಬಾಯಲ್ಲಿ ಕೇಳೋದಕ್ಕಿಂತ ಹೆಚ್ಚಿನದಾಗಿ ನಮ್ ಗೌಡ್ರ ಬಾಯಲ್ಲಿ ಕೇಳಿದ್ರೇನೆ ಖುಷಿ.
ಎಸ್ ಎಲ್ರು ಆಲ್ಮೋಸ್ಟ್ ತುಂಬಾ ಜನಕ್ಕೆ, ತುಂಬಾ ಲೇಡೀಸ್ಗೆ, ತುಂಬಾ ಜೆಂಟ್ಸ್ಗೆ, ಯಾಕೆಂದ್ರೆ ಇದು Gruhalakshmi ಅಂತಲೇ ಇರಬಹುದು, ಆದ್ರೆ ಈ ದುಡ್ಡಿಂದ ಗಂಡಸಿಗೂ ಕೂಡ ಉಪಯೋಗ ಆಗುತ್ತೆ.
ಗೌಡ್ರೆ, ಸ್ಟಾರ್ಟ್.
ಯಾಕೆಂದ್ರೆ ಹಳ್ಳಿಗಳಲ್ಲಿ ಹೆಣ್ಮಕ್ಳಿಗೆ ಬರ್ತಕ್ಕಂಥ ದುಡ್ಡಿಂದ ಎಷ್ಟೋ ಮನೆಗಳು ಇದುವರೆಗೂ ಕೂಡ ನಡೀತಾ ಇದೆ, ಆಯ್ತಾ? ಇವತ್ತಿಗೂ ಕೂಡ ಒಂದು ಮಾತ್ರೆ ತಗೋಕಾಗಿರ್ಬೋದು ದುಡ್ಡು, ಆಯ್ತಾ? ಒಂದು ಮನೆಗೆ ರೇಷನ್ ತಗೊಳಕಾಗಿರ್ಬೋದು, ತಿಂಗಳಿಗೆ ಅವ್ರಿಗೊಂದು ಎರಡ್ ಸಾವಿರ ಬಂದ್ರೆ ಅದ್ರಲ್ಲಿ ಅದ್ಭುತವಾದ ಜೀವನವನ್ನ ಸಾಗಿಸ್ತಾರೆ, ಆಯ್ತಾ?
ಹೌದು.
ಆ ಆ ರೀತಿಯಾದಂತ ವಾತಾವರಣ ಇವತ್ತು ಹಳ್ಳಿಗಳಲ್ಲಿದೆ. ಏನ್ ಏನ್ ಗುಡ್ ನ್ಯೂಸ್ ಅಂತಂದ್ರೆ, ಆ, ನಮ್ಮ ಸರ್ಕಾರ ತುಂಬಾ ಅಂದ್ರೆ ತುಂಬಾ ಜನ ಬೈಕಳ್ತಾ ಇದ್ರು, ಏನ್ ಸರ್ಕಾರ ಮೂರ್ ತಿಂಗಳಿಂದ ದುಡ್ಡೇ ಬಂದಿಲ್ಲ ನಮ್ಗೆ, ನವೆಂಬರ್ದ್ ಬಂದಿಲ್ಲ, ಡಿಸೆಂಬರ್ದ್ ಬಂದಿಲ್ಲ, ಜನವರಿಗ್ ಬಂದಿಲ್ಲ, ಈಗ ಫೆಬ್ರವರಿ ಬರ್ತಾ ಇದೆ, ನಾಲ್ಕು ಟೋಟಲ್ ಈ ಫೆಬ್ರವರಿ ಸೇರಿದ್ರೆ ನಾಲ್ಕು ನಾಲ್ಕು ತಿಂಗಳ Gruhalakshmi ದುಡ್ಡು ಬಂದೇ ಇಲ್ಲ ಅಂತ ಎಲ್ರು ಇಡೀ ಕರ್ನಾಟಕದ ಎಲ್ಲ ಹೆಣ್ಣು ಮಕ್ಕಳು ಬೈಕೊಳ್ತಾ ಇದ್ರು.
ಹೌದು. ಹ್ಮ್
ಒಂದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು ಕರ್ನಾಟಕದಲ್ಲಿ.
ಹ್ಮ್
ಇವಾಗ ನಿಜವಾಗ್ಲೂ ತುಂಬಾ ಎದುರು ನೋಡ್ತಾ ಇದ್ರು, ಯಾಕೆಂದ್ರೆ ಅವ್ರಿಗೆ ಒಂದು ಮೂರ್ ತಿಂಗಳು ದುಡ್ಡು ಬಂದ್ಬಿಟ್ರೆ ಅಲ್ಲಿಗೆ ಆರ್ ಆರ್ ಸಾವಿರ ರೂಪಾಯಿ ದುಡ್ಡು ಬಂದ್ಬಿಟ್ರೆ ಯಾವ ಮಟ್ಟಿಗೆ ಇರುತ್ತೆ ಅಂತಂದ್ರೆ ಹೆಣ್ಮಕ್ಳಿಗೆ ನಿಜವಾಗ್ಲೂ ಹಬ್ಬದ, ಯಾಕೆಂದ್ರೆ ಹಬ್ಬ ಅನ್ನೋದ್ಮೇಲೆ ಒಂದು ಜ್ಞಾಪಕ ಬಂತು.
ಹೌದು. ಆರ್ ಸಾವಿರ.
ಇವಾಗ ಯುಗಾದಿ ಬರ್ತಾ ಇದೆ, ಈಗ ಶಿವರಾತ್ರಿ ಬರ್ತಾ ಇದೆ, ಯುಗಾದಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯುಗಾದಿ ಅಂತೂ ಹಳ್ಳಿ ಹಳ್ಳಿಗಳಲ್ಲೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ಆಯ್ತಾ? ಈ ಒಂದು ದುಡ್ಡು ಬಂದ್ರೆ ನಿಜವಾಗ್ಲೂನು ಹೆಣ್ಮಕ್ಳು ಏನು ಮನೆಯ ಹೆಣ್ಮಕ್ಳಿಗೆ ಒಂದು ಬಟ್ಟೆಗಳ ತಗೊಳೋದಾಗಿರ್ಬೋದು, ಅವರ ಖರ್ಚುಗಳಿಗಾಗಿರ್ಬೋದು, ದಿನಸಿಗಳಿಗಾಗಿರ್ಬೋದು, ಒಂದು ಮಾತ್ರೆಗಾಗಿರ್ಬೋದು, ಬಹಳ ಅಂದ್ರೆ ಬಹಳ ಹೆಲ್ಪ್ ಆಗುತ್ತೆ ಆರಾರು ಸಾವಿರ ಬಂದ್ಬಿಟ್ರೆ.
ಹ್ಮ್ ಹೌದು.
ಅದ್ರಲ್ಲಿ ಗುಡ್ ನ್ಯೂಸ್ ಅಂತ ಹೇಳಿದ್ವಿ. ಅಂದಾಗೆ ಇವಾಗ ಸರ್ಕಾರ ಎರಡು ತಿಂಗಳ ದುಡ್ಡನ್ನ ಅಂದ್ರೆ ಬಿಡುಗಡೆ ಮಾಡ್ತೀವಿ ಅಂತ ಒಪ್ಕೊಂಡಿದೆ. ಅದರಲ್ಲಿ ಒಂದು ತಿಂಗಳ ದುಡ್ಡು ಅಂದ್ರೆ ಎರಡ್ ಸಾವಿರದ ನಾನೂರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ ನವೆಂಬರ್ ತಿಂಗಳ ದುಡ್ಡನ್ನ. ಅದು ಆಕ್ಚುಲಿ ಇವತ್ತು ಬಿಡುಗಡೆ ಮಾಡಿದೆ.
ಎಸ್.
ನಿಮ್ಗೆ ಇವತ್ತು ನಾಳೆ ನಾಡಿದ್ರಲ್ಲಿ ನಿಮ್ಗೆ ದುಡ್ಡು ಬಂದ್ಬಿಡುತ್ತೆ. ಆಮೇಲೆ ನೀವು ಕೇಳ್ಬೋದು, ಡಿಸೆಂಬರ್ದು ಯಾವಾಗ ಬರುತ್ತಪ್ಪ ಅಂತ ನೀವು ಕೇಳ್ಬೋದು. ಡಿಸೆಂಬರ್ದು ಕೂಡ ಸೋಮವಾರದಿಂದ ಸರ್ಕಾರದ ಸರ್ಕಾರ ಹಾಕ್ ಹಾಕತ್ತಂತೆ. ನಿಮ್ಗೆ ಸೋಮವಾರದ ನಂತರ ಮಂಗಳವಾರ, ಬುಧವಾರ ಈ ರೀತಿ ಬಂದ್ಬಿಡುತ್ತೆ ಡಿಸೆಂಬರ್ ದುಡ್ಡು. ಅದಾದ ನಂತರ ಜನವರಿ ದುಡ್ಡು ಬರುತ್ತೆ. ಎಸ್, ಇವಾಗ ಫೆಬ್ರವರಿ ಇದೆ, ಫೆಬ್ರವರಿಯ ದುಡ್ಡು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ಬಂದ್ಬಿಡುತ್ತೆ. ಎಸ್, ಇದು ಈಗ ಇತ್ತೀಚೆಗೆ ಬಂದಂತ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು ಮಹಿಳೆಯರಿಗೆ.
ಹ್ಮ್ ಗುಡ್ ನ್ಯೂಸ್.
ಯಾಕೆಂದ್ರೆ ಮನೆಯನ್ನ ನಡೆಸ್ತಕ್ಕಂಥದ್ದು, ಮನೆಯ ಜವಾಬ್ದಾರಿಯನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದು ಒಬ್ಬ ಮಹಿಳೆ, ಆಯ್ತಾ?
ಹೌದು.
ಆ ಅಂದ್ರೆ ಸರ್ಕಾರ ಮಾಡಿರ್ತಕ್ಕಂಥ ಸವಲತ್ತು ಇದೆಯಲ್ವಾ, ಅದು ಇವತ್ತು ತಲುಪ್ತಾ ಇದೆ ಅಂದ್ರೆ ಅದು ಖುಷಿ ವಿಚಾರ, ಆಯ್ತಾ?
ಹೌದು.
ಇನ್ನೊಂದು ದುಃಖದ ವಿಚಾರ ಏನಪ್ಪಾ ಅಂತ ಅಂದ್ರೆ, ಏನು ಈಗ ಇದು ರೇಷನ್ ಕೊಡ್ತಾ ಇದ್ರು, ಆ ಐದೈದು ಕೆಜಿ ರೇಷನ್ಗೆ ದುಡ್ಡನ್ನ ಹಾಕ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದು ಇನ್ನು ಮುಂದಿನ ದಿನಗಳಲ್ಲಿ ಬರಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಇವಾಗ ಐದ್ ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರು, ಐದ್ ಕೆಜಿಗೆ ದುಡ್ಡನ್ನ ಹಾಕ್ತಾ ಇದ್ರು ಅಕೌಂಟ್ಗೆ.
ಹ್ಮ್ ಹ್ಮ್
ಅದ್ರದ್ದು ಕೂಡ ನಾಲ್ಕೈದು ತಿಂಗಳು ದುಡ್ಡು ಬಂದಿಲ್ಲ.
ಹೌದು.
ಅದು ತುಂಬಾ ಜನ ಶಾಪ್ ಆಗ್ತಾ ಇದ್ರು.
ಹ್ಮ್ ಅದು ನಾಲ್ಕೈದು ತಿಂಗಳಿಂದ ಅಲ್ಲ, ಜಾಸ್ತಿ ದಿನನೇ ಆಯ್ತು ಅನ್ಸುತ್ತೆ I hope.
ಹ ಹೌದು, ಕೆಲವರಿಗೆ ನಾಲ್ಕೈದು ತಿಂಗಳಿಗೆ ಬಂದಿಲ್ಲ.
ಹ್ಮ್ ಹ್ಮ್
ಆ, ಅದು ಬರುತ್ತೆ ಬರುತ್ತೆ ಅಂತ ಕಾಯ್ಕೊಂಡಿದ್ರು. ಆದ್ರೆ ಏನಪ್ಪಾ ಅಂದ್ರೆ ನಿನ್ನೆ ಆಹಾರ ಸಚಿವರು ಬಂದ್ಬಿಟ್ಟು ಕೆ ಎಚ್ ಮುನಿಯಪ್ಪ ಅವರು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು.
ಹ್ಮ್ ಹ್ಮ್
ಅದರಲ್ಲಿ ಅವ್ರು ಹೇಳ್ತಾರೆ, ಆ ಈ ತಿಂಗಳಿನಿಂದಲೇ ನಿಮ್ಗೆ ಐದ್ ಕೆಜಿ ಕೊಡ್ತಾ ಇದ್ರು ಅಕ್ಕಿ, ಅದು ಹತ್ತು ಕೆಜಿ ಕೊಡ್ತೇವೆ, ಆ ಇನ್ಮೇಲೆ ನೀವು ಅಕ್ಕಿಯನ್ನ ತೆಗೆದುಕೋಬಹುದು, ಈ ತಿಂಗಳಿಂದನೇ ತಗೋಬಹುದು ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಆದ್ರೆ ಈ ನಾಲ್ಕೈದು ತಿಂಗಳು ದುಡ್ಡು ಬಂದಿಲ್ವಲ್ಲ, ಅದ್ರ ಬಗ್ಗೆ ಏನು ಮಾತು, ಅದ್ರ ಬಗ್ಗೆ ಒಬ್ರು ಕೇಳ್ತಾರೆ ಹಂಗೂನು ಒಂದ್ ಪ್ರಶ್ನೆನ.
ಓಕೆ. ಹ್ಮ್
ಅದಕ್ಕೆ ಇಲ್ಲ, ಒಂದು ಒಂದೆರಡು ತಿಂಗಳದೇನೋ ಹಾಕ್ಬೇಕು, ಅದನ್ನ ಹಾಕ್ತೀವಿ ಅನ್ನುವಂತ ಒಂದು ಮಾತನ್ನು ಕೂಡ ಮುನಿಯಪ್ಪ ಅವರು ಹೇಳಿದ್ದಾರೆ.
ಹ್ಮ್
ಆ ಆದ್ರೆ ಒಂದು ಕ್ಲಾರಿಟಿ ಬೇಕು ನಿಜವಾಗ್ಲೂ, ಯಾರಿಗೆ ಎಷ್ಟೆಷ್ಟು ತಿಂಗಳದು ದುಡ್ಡು ತಲುಪಿಲ್ಲ. ಆ ಕೆಲವ್ರಿಗೆ ನಾಲ್ಕು ತಿಂಗಳದು, ಕೆಲವ್ರಿಗೆ ಐದ್ ತಿಂಗಳದು, ಕೆಲವ್ರಿಗೆ ಮೂರ್ ತಿಂಗಳದು.
ಹೌದು.
ಒಟ್ನಲ್ಲಿ ನನ್ ಪ್ರಕಾರ ಒಂದು ನಾಲ್ಕರಿಂದ ಐದ್ ತಿಂಗಳು ತಲುಪಿಲ್ಲ ದುಡ್ಡು. ಆ ಹಂಗಾಗಿ ಆ ಸರ್ಕಾರ ಏನು ಸ್ಟಾರ್ಟಿಂಗ್ ಅಲ್ಲಿ ತನ್ನ ಭರವಸೆಯನ್ನ ಕೊಡ್ತು, ನಾವು ಒಂದು ತಿಂಗಳದು ತಪ್ಸಲ್ಲಪ್ಪ, ನಾವು ಒಂದು ತಿಂಗಳದು ಕೂಡ ಅವ್ರಿಗೆ ತಪ್ಪಿಸ್ತಾನೆ ಅಮೌಂಟ್ ಅನ್ನ ಹಾಕ್ತೀವಿ ಅಂತ ಹೇಳಿದ್ರು.
ಹ್ಮ್. ಅಲ್ಲ, ಇ- ಇ- ಇನ್ನೊಂದು ಖುಷಿ ವಿಚಾರನೇ ಅದು ಕೂಡ. ಈಗ ನೋಡಿ, ಇನ್ನು ಎಷ್ಟು ಈಗ ಐದ್ ಕೆಜಿ ದುಡ್ಡು ಆ, ಒಬ್ರಿಗೆ ಎಷ್ಟು ಎಷ್ಟು ರೂಪಾಯಿ ಅಂತ ಲೆಕ್ಕ ಹಾಕ್ತಾ ಇದ್ರು ಅವರು?
ಹ್ಮ್
ನಲವತ್ತು ರೂಪಾಯಿ ಅಂತ ಏನೋ ಅಲ್ವಾ?
ಹ್ಮ್ ಟೋಟಲ್ ಇನ್ನೂರು ಚಿಲ್ಲರೆ ಹಾಕ್ತಾ ಇದ್ರು.
ಎಷ್ಟು ಅಂತ? ಇನ್ನೂರು ಚಿಲ್ಲರೆ ಏನೋ ಒಂದು ಒಬ್ಬ ಮೆಂಬರ್ಗೆ ಹಾಕೋರು.
ಹ್ಮ್ ಹ್ಮ್
ಸೊ ಮನೇಲಿ ಒಂದ್ ಮೂರ್ ಜನ ನಾಲ್ಕ್ ಜನ ಇದ್ರು ಅಂದ್ರೆ ಅದ್ ಎಷ್ಟು ಆಗ್ತಾ ಇತ್ತು? ಅಮ್ಮಮ್ಮ ಅಂದ್ರೆ ಒಂದ್ ಸಾವಿರ ರೂಪಾಯಿ.
ಹ್ಮ್
ಸೊ ಸಾವಿರ ರೂಪಾಯಿಗಿಂತ ಒಂದು ಐದೈದು ಕೆಜಿ ಅಕ್ಕಿಗಳನ್ನ ಈ ತಿಂಗಳಿಂದನೇ ಎಕ್ಸ್ಟ್ರಾ ಕೊಡ್ತಾ ಇದಾರೆ ಅಂದ್ರೆ ಅದು ಕೂಡ ದುಃಖದ ವಿಚಾರ ಅಲ್ಲ. ಆ ಸಾರ್ವಜನಿಕರು ಅದನ್ನ ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಅದು ಕೂಡ ಖುಷಿ ವಿಚಾರನೇ. ಯಾಕೆಂದ್ರೆ ಯಾರೋ ಈ ಏನಂತಾರೆ ಕೆಲವು ಆ ತುಂಬಾ ಬಡತನದಲ್ಲಿ ಆ ಇರ್ತಕ್ಕಂಥವ್ರಿಗೆ ಇದು ಅನ್ನಭಾಗ್ಯ ಅಂತಕ್ಕಂಥದ್ದು ನಿಜವಾಗ್ಲೂನು ಅದು ಬಹಳ ಒಳ್ಳೆಯ ವಿಚಾರನೇನೆ. ಆದ್ರೆ ಕೆಲವು ಮನೆಯಲ್ಲಿ ಕೆಲವು ಈ ಕುಡುಕರು ಇರ್ತಾರೆ, ಹೆಂಡ್ತೀರ್ನ ಟಾರ್ಚರ್ ಕೊಡೋ ಅಂತವ್ರು.
ಹೌದು ಹೌದು
ಆ ಹೆಂಡ್ತೀರ್ ಹತ್ರನ ಅವ್ರ ಕೆಲ್ಸಕ್ಕೆ ಹೋದ್ರು ಬ- ಆ ಕೆಲ್ಸದ ದುಡ್ಡು ಬಿಡ್ದಂಗೆ, ಇದ್ ಕಡೆ Gruhalakshmi ದುಡ್ಡು ಬಿಡ್ದಂಗೆ, ಇದ್ ಕಡೆ ಅಕ್ಕಿ ದುಡ್ಡು ಬಂತು ಅಂದ್ರೆ, ಯಾಕೆಂದ್ರೆ ಈಗ ಅಕೌಂಟು ಅಂತ ಬಂದಾಗ ಯಾರು ಮೈನ್ ಇರ್ತಾರೆ, ಈಗ ರೇಷನ್ ಕಾರ್ಡ್ ಅಲ್ಲಿ ಒಬ್ರು ಮೈನ್ ಅಂತ ಇರ್ತಾರಲ್ವಾ, ಸೊ ಅವ್ರ ಅಕೌಂಟಿಗೆನೆ ಜಮಾ ಆಗ್ತಾ ಇರ್ತಕ್ಕಂಥದ್ದಾಗಿತ್ತು ಇಷ್ಟು ತಿಂಗಳುಗಳ ಕಾಲ, ಆ, ಇಷ್ಟು ವರ್ಷಗಳ ಕಾಲ.
ಹೌದೌದು ಹೌದು ಹೌದು.
ಅದು ಈಗ ಕಡಿವಾಣ ಆಗಿರ್ತಕ್ಕಂಥದ್ದು ಒಂದು ಒಳ್ಳೆ ವಿಚಾರ. ಯಾಕೆಂದ್ರೆ ಅದೇ ಐದು, ಈಗ ಐದ್ ಜನ ಇದ್ರು ಅಂದ್ರೆ ಆ, ಐದೈದು ಇಪ್ಪತ್ತೈದು ಇಪ್ಪತ್ತೈದು ಕೆಜಿ ಅಕ್ಕಿಗಳು ಸಿಕ್ಕೋತು ಅಂತ ಅಂದ್ರೆ ಆ, ಎಷ್ಟೋ ಬಡತನದ ಫ್ಯಾಮಿಲಿಗಳಿಗೆ ಅದು ಬಹಳ ಅನುಕೂಲತೆ ಆಗ್ತಕ್ಕಂಥದ್ದು.
ಅಕ್ಕಿ ಜಾಸ್ತಿ ಬರುತ್ತೆ, ಜಾಸ್ತಿ ಬರುತ್ತೆ. ಈಗ ನೋಡಿ ಮುರಳಿ ಅವ್ರು ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ಆಕ್ಚುಲಿ ಎಷ್ಟೋ ಮನೆಗಳಿಗೆ ಐದೈದು ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅದು ಸಾಕಾಗ್ತಾನಿಲ್ಲ ತಿಂಗಳಿಗೆ, ತಿಂಗಳವರೆಗೆ ಸಾಕಾಗ್ತಾ ಇರ್ಲಿಲ್ಲ.
ಹೌದೌದೌದು.
ಅವರು ದುಡ್ಡು ಹಾಕ್ತೀನಿ ಅಂತ ಹೇಳ್ಬಿಟ್ರು, ಕೆಲವು ತಿಂಗಳು ದುಡ್ಡೇ ಹಾಕ್ಲಿಲ್ಲ.
ಹ್ಮ್ ಹೌದು.
ಪಾಪ ಬಡವರಿಗೆ ತುಂಬಾ ಕಷ್ಟ ಆಗ್ಬಿಡ್ತು. ಅವ್ರು ಐದ್ ಕೆಜಿ ಕೊಟ್ರೆ ಅವ್ರಿಗೆ ಒಂದು ಹತ್ತು ದಿವ್ಸಕ್ಕೆ ಹದಿನೈದು ದಿವ್ಸ ಖಾಲಿ ಆಗ್ಬಿಡ್ತಾ ಇತ್ತು.
ಹ್ಮ್ ಹ್ಮ್
ಇನ್ನು ಹದಿನೈದು ದಿನ ಪಾಪ ಅವರು ಹೊರಗಡೆಯಿಂದ ತಗೊಬಂದು ಕಷ್ಟದಲ್ಲಿ.
ಖಾಲಿ ಆಗ್ಬಿಡ್ತಾ ಇತ್ತು. ಹ್ಮ್ ತಗೊಂಬಂದು
ಹೌದು, ಅಲ್ಲಿ ನಿಮ್ಗೆ ಗೊತ್ತಿದೆ ಹಳ್ಳಿಗಳ ಕಡೆ ಕೆಲ್ಸ ಸಿಗಲ್ಲ, ಕೆಲ್ಸ ಸಿಗಲ್ಲ ಅವ್ರಿಗೆ.
ಖಂಡಿತವಾಗಿ ಹೌದು. ಅಲ್ಲ, ಕೆಲ್ಸ ಸಿಕ್ಕಿದ್ರುನು ಏನ್ ಆಗ್ಬಿಡುತ್ತೆ ಈಗ ನೋಡಿ, ಒಂದಿನ ಕೆಲ್ಸ ಮಾಡಿದ್ರು ಅಂತಂದ್ರೆ ಒಂದ್ ವಾರ ಮನೇಲಿ ಇರ್ಬೇಕಾದಂತ ಸಿಚುವೇಶನ್ಸ್ ಅನಿವಾರ್ಯ ಕ್ರಿಯೇಟ್ ಆಗತ್ತೆ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಮತ್ತೆ ಈಗಿನ ದಿನಗಳಲ್ಲಿ ಹಳ್ಳಿಯವ್ರು ಏನ್ ಬಿಡು, ಆರಾಮಾಗಿ ಜೀವನ ಮಾಡ್ಬೋದು ಅನ್ನೋ ಒಂದು ಭ್ರಮೆಯಲ್ಲಿ ಕೆಲವರು ಇದ್ದಾರೆ.
ಹ್ಮ್
ಖಂಡಿತವಾಗಿ ಹಳ್ಳಿ ಜೀವನನೂ ಬಹಳ ಕಷ್ಟ ಇದೆ, ಓಕೆನಾ? ಅವರು ರೈತರಾಗಿದ್ರು ಅಷ್ಟೇ, ಒಬ್ಬ ಕೂಲಿ ಕಾರ್ಮಿಕರಾಗಿದ್ರು ಅಷ್ಟೇನೆ, ಯಾರೇ ಹಳ್ಳಿ ಕಡೆಗಿದ್ರು ಕೂಡ ಅವ್ರಿಗೂ ಕೂಡ ಕಷ್ಟದ ದಿನಗಳನ್ನ ಇತ್ತೀಚಿನ ದಿನಮಾನಗಳಲ್ಲಿ ಎದುರಿಸ್ತಾ ಇದ್ದಾರೆ. ಯಾಕೆಂದ್ರೆ ನಿಮಗೆ ಈ ಜಿ ಎಸ್ ಟಿ ಆಗ್ಲಿ ಇನ್ನೊಂದು ಮತ್ತೊಂದು ಎಲ್ಲನ ಬರೀ ಹಳ್ಳಿಯವರಿಗೆ ಮಾತ್ರ ಸೀಮಿತವಾದಂಥದ್ದಲ್ಲ ಇದು, ಓಕೆನಾ?
ಹ್ಮ್
ಇಡೀ ವರ್ಲ್ಡ್ ಅಂದ್ರೆ ಏನು ಸಿಟಿಗೆ ಮಾತ್ರ ಸೀಮಿತವಾದಂಥದ್ದಲ್ಲ, ಇಡೀ ಜಗತ್ತಿಗೆ, ಅಂದ್ರೆ ನಮ್ಮ ಭಾರತ ದೇಶಕ್ಕೆ, ಜಗತ್ತಿಗೆ ಅನ್ನೋದು ತಪ್ಪಾಗುತ್ತೆ, ಆ ದೇಶದ ಒಂದು ಕಾನೂನು ಕಟ್ಟಳತೆಗಳು ಬೇರೆ ಬೇರೆ ತರ ಇರುತ್ತೆ. ನಮ್ಮ ಭಾರತ ದೇಶದ ಕಾನೂನು ಕಟ್ಟಳತೆಗಳ ಒಂದು ಅನುಸಾರವಾಗಿ ಜಿ ಎಸ್ ಟಿ ಅಂತಕ್ಕಂಥದ್ದು ಪ್ರತಿ ಒಂದು ಹುಟ್ಟಿದ ಮಗುಗೂ ಕೂಡ ಜಿ ಎಸ್ ಟಿ ಇರ್ತಕ್ಕಂಥದ್ದು. ಸೊ ಆ ಒಂದು ವಿಚಾರದಲ್ಲಿ ಆ ಹಳ್ಳಿಯವ್ರಿಗೂ ಕೂಡ ಇತ್ತೀಚಿನ ಒಂದು ಏನು ದಿನಮಾನಗಳಲ್ಲಿ ಬಹಳ ಕಷ್ಟ ಆಗಿದೆ, ಓಕೆನಾ? ಮತ್ತೆ ಅದರಲ್ಲಿ ಇತ್ತೀಚೆಗೆ ಇನ್ನೊಂದು ವೈರಲ್ ಆಗ್ತಾ ಇರ್ತಕ್ಕಂಥ ಒಂದು ವಿಚಾರ ಗೌಡ್ರೆ, ಆ ಈ ಕುಡುಕರದು.
ಹ್ಮ್ ಹೌದೌದು.
ಅಂದ್ರೆ ಕುಡುಕರು ಅಂದ್ರೆ ತಪ್ಪಾಗತ್ತೆ, ಮದ್ಯಪಾನ ಪ್ರಿಯರಿಗೆ.
ಹ್ಮ್
ಆ ಮದ್ಯಪಾನ ಪ್ರಿಯರಿಗೆ ಏನಾಗ್ತಾ ಇದೆ ಅಂತಂದ್ರೆ ಅವ್ರಿಗೂ ಕೂಡ ಪಾಪ ನಲ್ವತ್ತು ಪರ್ಸೆಂಟ್ ಏನೋ ಎಕ್ಸ್ಟ್ರಾ ಮಾಡಿದ್ದಾರಂತೆ.
ಹ್ಮ್
ಸೊ ಅದನ್ನು ಕೂಡ ಮೊನ್ನೆ ಒಂದು ಪ್ರೊಟೆಸ್ಟ್ ನಡೀತಾ ಇತ್ತು, ಓಕೆನಾ?
ಹೌದು.
ಆ ಅದೆಲ್ಲಾನು ಕೂಡ ಅದು ಓಕೆ. ಕುಡುಕ್ ಈಗ ಮದ್ಯಪಾನ ಪ್ರಿಯರಿಗೆ ಅಂತ ಬಂದಾಗ ಆ ಈಗ ಎಷ್ಟೋ ಮನೆಗಳಲ್ಲಿ ಪಾಪ ಆ ಒಂದು ದುಡ್ದಿರೋ ದುಡ್ಡನ್ನೆಲ್ಲ ಇದಕ್ಕೆ ಇಡ್ತಾನಲ್ಲ ಅನ್ನೋ ಒಂದು ಆ ನೋವು, ಆ ದುಃಖ ಎಲ್ಲಾನು ಇದ್ದಿದ್ ಕಾರಣ ಆ ಎಲ್ಲೋ ಒಂದು ಕಡೆಗೆ ಅದು ಜಾಸ್ತಿ ಮಾಡಿದ್ದು ಹೆಣ್ಮಕ್ಳುಗಳಿಗೆ ಬಹಳ ಖುಷಿ ಇದೆ.
ಹ್ಮ್ ಹೌದು.
ಅಪ್ಪ ಇನ್ಮೇಲಾದ್ರೂ ಸ್ವಲ್ಪ ಕಮ್ಮಿ ಕುಡಿತಾನ ನನ್ ಗಂಡ, ಇನ್ಮೇಲಾದ್ರೂ ಸ್ವಲ್ಪ ಕಮ್ಮಿ ಕುಡಿಬೋದು ನನ್ ಮಗ ಆ, ಅನ್ನೋ ಒಂದು ಆ ಮನಸ್ತೃಪ್ತಿಗೆ ಬರ್ತಾರೆ ಎಷ್ಟೋ ಫ್ಯಾಮಿಲಿಗಳಲ್ಲಿ.
<laughs> ಹೌದು. ಎಸ್. ಹ್ಮ್ ಹ್ಮ್
ಅದು ಒಳ್ಳೆ ವಿಚಾರ. ಇನ್ನು ಅದನ್ನ ಬಿಟ್ರೆ ಆ ರಿಯಲ್ ಆಗಿ ಮದ್ಯಪಾನ ಪ್ರಿಯರು ಏನಿದ್ದಾರೆ ಅಂದ್ರೆ ಕುಡಿತೀನಿ ನಾನ್ ದುಡಿಯೋದೇ ಕುಡಿಯಕ್ಕೆ, ಕುಡಿಯೋದೇ ದುಡಿಯಕ್ಕೆ ಅನ್ನುವಂತ ಮದ್ಯಪಾನ ಪ್ರಿಯರಿಗೆ ಆ, ಅದು ತುಂಬಾ ಎಫೆಕ್ಟ್ ಆಗತ್ತೆ.
Yes sir.
ಆ ಎಸ್, ಇನ್ನು ಹಳೆ ಈಗ ಅದೇ ಮ್ಯಾಟರಿಗೆ ಬಂದ್ಬಿಡೋಣ.
ಈಗ ಅದೇ ಈಗ ಅದು ಇದೊಂದು ಗುಡ್ ನ್ಯೂಸ್.
ಹ್ಮ್ ಎಸ್, ಹಾ ಹಾ
ಯಾಕೆಂತಂದ್ರೆ ಈಗ ಶಿವರಾತ್ರಿ ಬಂತು ಇಪ್ಪತ್ತಾರನೇ ತಾರೀಕೆ, ಆಯ್ತಾ? ಅದು ಮನೆಯ ಹೆಣ್ಣು ಮಕ್ಕಳಿಗೆ ಮಾತ್ರ ನಿಜವಾಗ್ಲೂ ಇದು ಗುಡ್ ನ್ಯೂಸ್.
ಹೌದು.
ಆ ಈಗ ಒಂದು ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಎರಡನೇ ತಿಂಗಳದು ಸೋಮವಾರದಿಂದ ಬಿಡುಗಡೆ ಮಾಡ್ತಾರೆ, ಆ ನಂತರ ಮುಂದಿನ ದಿನಗಳಲ್ಲಿ ಮೂರನೇ ತಿಂಗಳದು ಬರುತ್ತೆ, ಆಮೇಲೆ ಈ ಫೆಬ್ರವರಿದು ಕೂಡ ಬರುತ್ತೆ.
ಹ್ಮ್ ಹ್ಮ್ ಖಂಡಿತ.
ಎಸ್, ಯಾಕೆಂದ್ರೆ ಸರ್ಕಾರ ಇವತ್ತು ನಿಂತಿರ್ತಕ್ಕಂಥದ್ದು ಆ ಕಾಂಗ್ರೆಸ್ ಸರ್ಕಾರ ಏನು ಜನಗಳಿಗೆ ಒಂದು ಐದು ಯೋಜನೆಗಳನ್ನ ಬಿಟ್ಟಿದಾರೋ ಈ ಒಂದು ಐದನೇ ಯೋಜನೆಗಳನ್ನ ನಂಬ್ಕೊಂಡಿದೆ. ಯಾಕೆಂದ್ರೆ ಆ ಅದರಿಂದಾನೇ ಇವತ್ತು ಗೆದ್ದಿರ್ತಕ್ಕಂಥದ್ದು.
ಹೌದು.
ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಕೂಡ ಅದರಿಂದ ಗೆಲ್ತಕ್ಕಂಥದ್ದು.
ಗೆಲ್ಲೇ ಗೆಲ್ಬೇಕು ಅಂತಂದ್ರೆ ಈ ಒಂದು ಇದನ್ನ ಕಂಟಿನ್ಯೂ ಮಾಡ್ಲಿಲ್ಲ ಅಂತಂದ್ರೆ ಈಗಾಗಲೇ ಕರೆಂಟಿಂದು ಕಟ್ ಮಾಡಿ ಇಕ್ಕಿದ್ದಾರೆ, ಕರೆಂಟಿಂದ ಆಲೇನೆ ಹೊಡೆತ ಬಿದ್ದಿದೆ,
ಉಳಿಸ್ಕೋಬೇಕು. ಆ ಹೌದು, ಎಲ್ಲ ಜಾಸ್ತಿ ಬರ್ತಾ ಇದೆ ಕರೆಂಟ್ ಬಿಲ್ಗಳು.
ತುಂಬಾ ಜಾಸ್ತಿ ಬರ್ತಾ ಇದೆ ಕರೆಂಟ್ ಬಿಲ್, ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಕರೆಂಟ್ ಬಿಲ್ ಇಂದ ಹೊಡೆತ ಬಿದ್ದಿರೋದು ಒಂದು, ಪ್ಲಸ್ ಇದನ್ನು ಕೂಡ ನಾಲ್ಕೈದು ತಿಂಗಳಿಂದ ದುಡ್ಡು ಹಾಕಿರ್ಲಿಲ್ಲ Gruhalakshmi ಯೋಜನೆದು, ಮತ್ತೆ ರೇಷನ್ ಇಂದು ಕೂಡ ಅಲ್ಲಿ ಐದಾರು ತಿಂಗಳಿಂದ ದುಡ್ಡು ಹಾಕಿರ್ಲಿಲ್ಲ ಅಂತಕ್ಕಂಥದ್ದು.
ಹೌದೌದು, ಅನ್ನಭಾಗ್ಯ. ಹ್ಮ್
ಆಮೇಲೆ ಪ್ರತಿ ಒಂದು ರೇಟ್ನು ಕೂಡ ಜಾಸ್ತಿ ಮಾಡಿ ಏನಂತಾರೆ, ಸಾಮಾನ್ಯ ಜನರಿಗಂತೂ ಮುಟ್ ನೋಡ್ಕೊಳಂಗ್ ಕೊಟ್ಟದ್ದು ಈ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ಘಂಟಾಘೋಷವಾಗಿ ಹೇಳ್ತೇವೆ.
ಹೌದು. ಹ್ಮ್.
ಆ ಅದೊಂದ್ ಕಡೆಗಾದ್ರೆ ಅದೇ ಈ ಭಾಗ್ಯಗಳನ್ನ ಕೊಟ್ಟು ಎಲ್ಲೋ ಒಂದ್ ಕಡೆ ಅದನ್ನ ತೆಗೆದು ಇಲ್ಲಿ ಆ ಎಳೆಯುವಂತ ಒಂದ್ ಕೆಲಸ ಮಾಡಿದ್ರು ಅದೊಂಥರ ಸಮಾಧಾನಕರ ಅನ್ನೋ ಒಂದು ವಿಚಾರ.
ಇವಾಗ ನೋಡಿ, ಒಂದು ಕಡೆ ರೇಟ್ ಜಾಸ್ತಿ ಮಾ ಜಾಸ್ತಿ ಆಗಿದೆ, ಅದಕ್ಕೆ ಕಾರಣಗಳು ಬೇಜಾನ್ ಇರ್ತವೆ.
ಆ ಹ್ಮ್ ಹಾ ಅಲ್ಲ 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 ನಾನು ಹೇಳೋದು ನೋಡಿ,
ಆದ್ರೆ ಆ ಸರ್ಕಾರ ಬಡವರಿಗೆ ಒಂದಷ್ಟು ಕೆಲಸಗಳನ್ನ ಯೋಜನೆಗಳನ್ನ ಹಾಕೊಂಡಿದೆ ಅಂತ ಅಂದಾಗ ಅದನ್ನ ಯೋ- ಅದು ಪರಿಪೂರ್ಣವಾಗಿ ಮಾಡ್ಬೇಕು.
ಆ
ಇಲ್ಲ ಅಂದ್ರೆ ಈ ರೀತಿ ಗೊಂದಲಗಳಾಗ್ಬಿಡುತ್ತೆ ಅಲ್ವಾ?
ಹಾ ಖಂಡಿತವಾಗಿ. ಈಗ ನೋಡಿ, ಆಶ್ವಾಸನೆ ಕೊಟ್ರು ಕೊಡ್ಲಿಲ್ಲ ಅಂದ್ರು ಜನಗಳಿಗೆ ಅವ್ರ ಜೀವನ ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಯಾರು ಕೂಡ ಎರಡು ಏನು ಎರಡ್ ಸಾವಿರ ರೂಪಾಯಿ ಕೊಡೋ ಅಂತದ್ರಲ್ಲಿ ಜೀವನ ಮಾಡೋದಾಗಿದ್ರೆ ಈಗ ನಾಲ್ಕೈದು ತಿಂಗಳಿಂದನ ಎಲ್ರೂನು ಊಟಕ್ಕೆ ಗತಿ ಇಲ್ದೇನೆ ಬಿದ್ದು ಸಾಯ್ಬೇಕಾಗಿತ್ತು.
ಇ- ಇಲ್ಲ ಇಲ್ಲ ಇಲ್ಲ, ತುಂಬಾ ಜನ ಎದುರು ನೋಡ್ತಾ ಇದಾರೆ.
ಅಲ್ಲ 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 ಎದುರು ನೋಡೋರು ತುಂಬಾ ಜನ.
ಹಳ್ಳಿಗಳ ಕಡೆ ಹಳ್ಳಿಗಳ ಕಡೆ ಅದು ನಂಬ್ಕೊಂಡು ತುಂಬಾ ಜನ ಇದಾರೆ ಇವಾಗ್ಲೂ.
ನಾನ್ ಹೇಳ್ತಾ ಇರೋದು ಗೌಡ್ರೆ, ತಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಏನ್ ಗೊತ್ತಾ, ಈ ಇದೇ ಏನಂತಾರೆ, ಕಾಂಗ್ರೆಸ್ ಸರ್ಕಾರ ಕೊಟ್ಟೆ ಕೊಡುತ್ತೆ ಅನ್ನೋ ಒಂದು ಭರವಸೆಲೇ ಇದ್ದಿದ್ರೆ ಇಷ್ಟೊತ್ತಿಗೆ ನಾಲ್ಕೈದು ತಿಂಗಳಿಂದ ಎಷ್ಟೋ ಹೆಣಗಳು ಬಿದ್ದೋಗ್ಬೇಕಾಗಿತ್ತು.
ಹ್ಮ್
ನಾ ನಾನ್ ಹೇಳ್ತಾ ಇರೋ ಅರ್ಥ ಬೇರೆ, ನೀವ್ ಹೇಳಿದ್ ಕರೆಕ್ಟು.
ಹೌದು. ಅಂದ್ರೆ ಹ್ಮ್
ಇವತ್ತಿಗೆ ಆ ನಿರೀಕ್ಷೆಗಳಿದಾವೆ, ಬರುತ್ತೇನೋ, ಈ ತಿಂಗಳು ಬರುತ್ತೇನೋ, ಮುಂದಿನ ತಿಂಗಳು ಬರುತ್ತೇನೋ, ಆ ಓಕೆ ಇಲ್ಲೊಂದು ಏನೋ ಒಂದ್ ಸಾಲ ಮಾಡಿರ್ತಾರೆ, ಸೂಲ ಮಾಡಿರ್ತಾರೆ ಹಳ್ಳಿ ಕಡೆಯಲ್ಲಿ, ಏ ನಾನ್ Gruhalakshmi ಬಂದಿದ ತಕ್ಷಣ ಕೊಡ್ತೀನಿ ಕೊಡಿ ಅಂತ ಒಂದು ಕೈ ಸಾಲದ ಒಂದು ಇದನ್ ಮಾಡಿಕೊಂಡಿರ್ತಾರೆ, ಅದು ಬಡ್ಡಿ ಬೆಳೆದಿರುತ್ತೆ, ಇದೆಲ್ಲ ಇದ್ರೂ ಇರ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಮಾಡ್ಕೊಂಡಿರ್ತಾರೆ. ಹ್ಮ್ ಹೌದು. ಹ್ಮ್
ಆದ್ರೆ ಇದೇ ಏನು ರೈ ನಮ್ಮ ಸಾರ್ವಜನಿಕರಿಗೆ ನೀವು ಕೊಟ್ರು ಕೊಡ್ಲಿಲ್ಲ ಅಂದ್ರುನು ಒಂದು ಪ್ರಾಮಾಣಿಕವಾದಂತ ಬೆಲೆನ ಇಟ್ಟು ನೀವು ಕರೆಕ್ಟಾಗಿ ಸಾಗಿಸ್ಕೊಂಡು ಹೋಗಿದ್ದೆ ಆದ್ರೆ ಖಂಡಿತವಾಗಿ ನೀವ್ ಯಾವ್ದು ಕೊಟ್ರು ಹೌದು
ಹ್ಮ್ ಮುಂದಿನ ಬಾರಿನೂ ಕೂಡ ಈ ಕರ ಸ- ಈ ಒಂದು ಸರ್ಕಾರನೇ ಬರುತ್ತೆ.
ಬರುತ್ತೆ.
ಹ್ಮ್
ಅದನ್ನ ಬಿಟ್ಟು ನೀವು ನೋಡಿ ಹಿಂಗ ಐದು ಆ ಪಂಚ ಯೋಜನೆಗಳನ್ನ ನಾವು ಕೈಗೊಂಡಿದ್ದೇವೆ ಅಂತ ಅಂದ್ಬಿಟ್ಟು ಆ ಐದೈದ್ ಕೆಜಿ ಅಕ್ಕಿ ತಗೊಳ್ಳೋರ್ಗೆಲ್ಲ ಹತ್ತತ್ತು ಕೆಜಿ ಅಕ್ಕಿ ಈ ನಾವು ಗೆದ್ದಿದೀವಿ ಅಂದಿದ್ ದಿನದಿಂದಾನೇ ಕೊಡ್ತೀವಿ. ಆಮೇಲೆ ಎರಡೆರಡ್ ಸಾವಿರ ರೂಪಾಯಿ ನಾವು ಗೆದ್ದಿದೀವಿ ಅಂದಿದ್ ದಿನದಿಂದಾನೇ ಎರಡೆರಡ್ ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತಿವಿ. ಆ ಮತ್ತೆ ಏನು ಅಕ್ಕಿ ಕೊಡದೇ ಇದ್ದಿದ್ದ ಟೈಮ್ನಲ್ಲಿ ನಾವು ಆ ಒಂದು ಕೆಜಿ ಹಾ ಒಂದು ಕೆಜಿ ಅಕ್ಕಿ ಬೆಲೆ ಏನಿರುತ್ತೆ ಅದ್ರ ಪ್ರಕಾರವಾಗಿ ಕಾಸು ಹಾಕ್ತೇವೆ, ಐದ್ ಕೆಜಿಗೆ ಏನ್ ರೇಟ್ ಆಗುತ್ತೆ ಅದನ್ನ ಅಂತ ಅಂದ್ಬಿಟ್ಟೆಲ್ಲ ಹೇಳಿದ್ರಲ್ಲ ತಾವು.
ಹ್ಮ್ ಕಾಸು ಹಾಕ್ತೀವಿ. ಹ್ಮ್ ಹ್ಮ್ ಎಸ್ ಎಸ್
ಸೊ ನೀವು ಫಸ್ಟು ಬಂದ್ರಿ, ಒಂದ್ ಆರ್ ತಿಂಗಳು ಅದ್ರದ್ದು ಯೋಜನೆಗಳು ಇನ್ನೊಂದು ಮತ್ತೊಂದು ಅನ್ನೋದ್ರಲ್ಲೇನೆ ಕತೆ ಕಳೆದೋಯ್ತು. ಅರ್ಥ ಆಯ್ತಾ?
ಎಸ್ ಹೌದೌದು.
ಆ, ಅದೊಂದ್ ಆರು ಏಳು ತಿಂಗಳು ವರ್ಷನೇ ಆಗ್ತಾ ಬಂತ ಹತ್ತತ್ರನ.
ಹ್ಮ್ ಹ್ಮ್
ಸೊ ಅದ್ ಹಂಗೆ ಹೋಯ್ತು. ಅಂದ್ರೆ ಇವತ್ತು ನಾಳೆ ಈ ತಿಂಗಳು ಮುಂದಿನ ತಿಂಗಳು ಅನ್ನೋದ್ರಲ್ಲೇನೆ ಆಗ ಒಂದು ಆರ್ ತಿಂಗಳು ವರ್ಷ ಕಳೆದ್ರು.
ಆಮೇಲೆ ಇನ್ನೊಂದು ಏನಾಗ್ಬಿಟ್ಟಿದೆ ಗೊತ್ತಾ, ಈಗ ಏನು Gruhalakshmi ದು ದುಡ್ಡು ಹಾಕ್ತಾ ಇದಾರೆ, ಮೊದ್ಲೇ ಡೈರೆಕ್ಟ್ ಆಗಿ ಸರ್ಕಾರದಿಂದ ಮಹಿಳೆಯರ ಖಾತೆಗೆ ಡೈರೆಕ್ಟ್ ಆಗಿ ಬಂದ್ಬಿಡ್ತಿತ್ತು ಅವ್ರ ಅಕೌಂಟ್ಗೆ.
ಹ್ಮ್ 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 ಹ್ಮ್
ಇವಾಗ ಇನ್ನೊಂದು ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಏನು ಅಂದ್ರೆ ಇದು ತಾಲೂಕ್ ಪಂಚಾಯತಿಗೆ ಬರುತ್ತೆ ದುಡ್ಡು, ಅಲ್ಲಿಂದ ಈ ಮಹಿಳೆಯರ ಅಕೌಂಟ್ ಬರುತ್ತೆ. ಈ ರೀತಿ ಮಾಡಿದ್ದಾರೆ.
ಹ್ಮ್ ಅಯ್ಯೋ ದೇವ್ರೆ, ಈ ಇದು ನೋಡ್ರಿ, ಇನ್ನ ಕೆಲವು ಅಂದ್ರೆ ಎಲ್ಲ ತಾಲೂಕ್ ಪಂಚಾಯತಿಯ ಅಧಿಕಾರಿಗಳಿಗೆ ನಾನು ಹೇಳ್ತಕ್ಕಂಥದ್ದಲ್ಲ ಇದು.
ಹ್ಮ್ ಹ್ಮ್
ಕೆಲವು ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಬಹಳ ಪ್ರಾಮುಖ್ಯ ಪ್ರಾಮಾಣಿಕರಾಗಿದ್ದಾರೆ.
ಪ್ರಾಮಾಣಿಕವಾಗಿ. ಹೌದು.
ಸೊ ಅದ್ರ ಬಗ್ಗೆ ಯಾವುದೇ ಸಂದೇಹ ಇಲ್ಲ, ಯಾವುದೇ ಒಂದು ಏನಂತಾರೆ ಅವ್ರ ಬಗ್ಗೆ ಒಂದು ಆ ಕೆಟ್ಟದಾಗಿ ಏನೂ ನಾವು ವಿಮರ್ಶೆ ಮಾಡ್ಲಿಕ್ಕೂ ಸಹ ಆಗೋದಿಲ್ಲ.
ಹ್ಮ್
ಆದ್ರೆ ಇನ್ನೂ ಕೆಲವು ಕಡೆ ಇದಾರೆ, ಎಂತ ಕಚಡ ಮನಸ್ಥಿತಿ, ಕಚಡ ವರ್ತನೆಗೆ ಇಳಿದು ಬಿಟ್ಟಿದ್ದಾರೆ ಅಂತಂದ್ರೆ, ಕೆಲವು ತಾಲೂಕು ಆಫೀಸರ್ಸು, ಪಂಚಾಯತಿಯವರು, ಇವರೆಲ್ಲನ ಏನಾದ್ರೂ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ನಮ್ಗೆ ಇಷ್ಟು ಕಮಿಷನ್ ಕೊಟ್ರೇನೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಓಪನ್ ಆಗಿ ಹೇಳ್ತಾರೆ.
ಹೌದು ಹೌದು ಹೌದೌದು.
ಅದನ್ನ ನಾವು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಅದನ್ನ ಬೇರ್ ಸಮೇತ ನಮ್ಗೆ ಈಗ ಏನ್ ನಾವು ಒಂದೊಂದು ಡಿಸ್ಟಿಕ್ಕು ಅಥವಾ ಒಂದೊಂದು ಪಂಚಾಯತಿ ಅಥವಾ ತಾಲೂಕುಗಳು ಅಂತ ಅಂದ್ಬಿಟ್ಟು ಇಟ್ಕೊಂತೀವಿ, ಖಂಡಿತವಾಗಿ ಅದನ್ನ ಎಳೆಯುವಂತ ಕಾರ್ಯಕ್ಕೆ ನಾವು ಮುಂದಾದೇ ಆಗ್ತೀವಿ ನಮ್ಮ ಚಾನೆಲ್ಗಳ ಕಡೆಯಿಂದನ. ಓಕೆನಾ? ಇದು ದೊಡ್ಡ ಮಟ್ಟದ ಹೋರಾಟಗಳು ಕೂಡ ಆಗತ್ತೆ. ಮತ್ತೆ ಈಗ ನೋಡಿ, ಇದ್ರಲ್ಲೂ ಕೂಡ ಕಮಿಷನ್ ಇದನ್ ಮಾಡಕ್ ಹೋಗ್ಬೇಡ್ರಿ, ಓಕೆನಾ? ಎಷ್ಟೋ ಜನ ನಿರ್ಗತಿಕರು ಬಡವರುಗಳಿದ್ದಾರೆ, ಅವರ ದುಡ್ಡುಗಳನ್ನ ತಿಂದ್ರೆ ಯಾವುದೇ ಕಾರಣಕ್ಕೂ ನೀವು ಹಾಳಾಗೋಗ್ಬಿಡ್ತೀರಿ, ಉದ್ಧಾರ ಅಂತೂ ಆಗಲ್ಲ.
ಎಸ್
ಆ ಮೊದ್ಲಂದ್ರೆ ಸರ್ಕಾರದಿಂದ ಡೈರೆಕ್ಟ್ ಆಗಿ ಸಾರ್ವಜನಿಕರ ಒಂದು ಮಹಿಳೆಯರ ಆ ಖಾತೆಗೆ ನೇರವಾಗಿ ಜಮಾ ಆಗ್ತಾ ಇದ್ದಿದ್ರಿಂದ ಅದೊಂದು ಲೆಕ್ಕಾಚಾರ ಅದು ಅದು ಚೆನ್ನಾಗಿತ್ತು.
ಹೌದು. ಹ್ಮ್
ಯಾರಿಗೂನು ಮಧ್ಯವರ್ತಿಗಳಂತ ಯಾರು ಇರ್ಲಿಲ್ಲ, ಕಮಿಷನ್ಸ್ ಯಾರಿಗೂ ಕೊಡ್ಬೇಕಾಗಿರ್ಲಿಲ್ಲ, ಆರಾಮಾಗಿ ಇರ್ತಾ ಇತ್ತು.
ಸತ್ಯ.
ಎರಡ್ ಸಾವಿರ ರೂಪಾಯಿ ಬಂತ ಎರಡ್ ಸಾವಿರ ರೂಪಾಯಿ.
ಹ್ಮ್
ಆದ್ರೆ ಈಗ ಇಲ್ಲಿಗೆ ಬಂದಿರೋದ್ರಿಂದ ನಿಮ್ದು ಇವತ್ತು ಬಂದಿಲ್ಲ, ನಿಮ್ಮೂರಿಂದ ಇವತ್ತು ಬಂದಿಲ್ಲ. ದಯವಿಟ್ಟು ಸರ್ಕಾರಕ್ಕೆ ನಾವು ಕೇಳ್ಕೊಳ್ತಕ್ಕಂಥದ್ದು ಅಷ್ಟೇ, ಮೊದ್ಲಿಂದು ಏನ್ ಮಾಡ್ತಾ ಇದ್ರು ತಾವು ಅಂದ್ರೆ ಅವ್ರವರ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ರು, ಅದನ್ನೇ ಮಾಡಿದ್ರೆ ಬಹಳ ಉತ್ತಮ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇಲ್ಲಿಗೆ ಹಿಂಗೆ ಹಿಂಗ್ ತಾಲೂಕ್ ಆಫೀಸರ್ಸು ಅವರು ಇವರು ತಾಲೂಕ್ ಪಂಚಾಯತಿಗಳಿಗೆ ಕೊಟ್ಟಾಗ ಎಷ್ಟೋ ಕೆಲವು ನೀಚರಿದ್ದಾರೆ, ಒಳ್ಳೆಯವರು ಇದ್ದಾರೆ, ಒಳ್ಳೆಯವ್ರು ಕೊಡ್ಬೋದು, ಒಳ್ಳೆ ತಾಲೂಕುಗಳಲ್ಲಿ ಒಳ್ಳೆತನ ಆಗ್ಬೋದು. ಆದ್ರೆ ಎಲ್ಲಾ ತಾಲೂಕುಗಳಲ್ಲಿನೇ ಕ್ಯಾಶ್ನ ಏನು ಪ್ರಾಮಾಣಿಕವಾಗಿದ್ದಾರೆ ಅಂತಕ್ಕಂಥದ್ದು ತುಂಬಾ ಕಮ್ಮಿ ಇದೆ. ಸೊ ದಯಮಾಡಿ ಆ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ಳೋದು, ನೀವು ಮೊದ್ಲೇನ್ ಮಾಡ್ತಾ ಇದ್ರೆ ಅದನ್ನ ಮಾಡಿ. ಈ ತರ ಕೊಟ್ಟು ಬಿಟ್ರೆ ನಿಮ್ ಊರಿಂದ ಬಂದಿಲ್ಲ, ನಿಮ್ಮ ಒಂದು ಗ್ರಾಮ ಪಂಚಾಯತಿದ್ ಬಂದಿಲ್ಲ, ಇಲ್ಲಿ ಗ್ರಾಮ ಪಂಚಾಯತಿ ಅಂತ ತಗೊಂತಾರೆ.
ಹ್ಮ್ ತಾಲೂಕ್ ಪಂಚಾಯತ್ ಅವರು ತಾಲೂಕ್.
ಈ ತರ ಆದಾಗ ಅಲ್ಲ ಅಲ್ಲ ತಾಲೂಕ್ ಪಂಚಾಯತಿ ಅವ್ರು ತಗೊಳ್ಳೋದೇ ಗ್ರಾಮ ಪಂಚಾಯತಿ ಅದು.
ಹ್ಮ್ ಹೌದು. ಸತ್ಯ ಸತ್ಯ.
ಆ ಏ ನಿಮ್ಮ ಗ್ರಾಮ ಪಂಚಾಯತಿ ಇನ್ನೂ ಆಗಿಲ್ಲ, ನಿಮ್ ಗ್ರಾಮ ಪಂಚಾಯತಿ ನೆಕ್ಸ್ಟ್ ವಾರ ಆಗುತ್ತಂತೆ, ಅಥವಾ ನಾ ಮುಂದಿನ ತಿಂಗಳಾಗತ್ತಂತೆ, ಈ ತಿಂಗಳು ಇಷ್ಟೇ ಗ್ರಾಮ ಪಂಚಾಯತಿದ್ ಬಂದಿರೋದು.
ಹ್ಮ್ ಹ್ಮ್ ಯಾ- ಬೇಜಾನ್ ಡ್ರಾಮಾಗಳಾಡ್ತಾರೆ.
ಆ ಆ ಅದೊಂದು ಡ್ರಾಮಾಗಳಾಡೋದು, ಕತೆಗಳು, ಪುರಾಣಗಳು, ಇನ್ನೊಂದು ಮತ್ತೊಂದು ಮಗದೊಂದು ಆಡಿದ್ರು ಅಂತಂದ್ರೆ ಖಂಡಿತವಾಗಿ ಹೇಳ್ತಾ ಇದೀವಿ, ನಮ್ಗೇನಾದ್ರೂ ಈ ವಿಷಯಗಳು ಗೊತ್ತಾಯ್ತು ಅಂತಂದ್ರೆ ಪಕ್ಕಾ ನೂರಕ್ಕೆ ಇನ್ನೂರು ಭಾಗ ಸ್ಟ್ರಿಂಗ್ ಆಪರೇಷನ್ ಮಾಡಿ ಅದನ್ನ ಬೈಲಿಗೆ ಎಳೆದೇ ಎಳಿತೀವಿ. ಸರ್ಕಾರಕ್ಕೆ ನಾವು ಆ ಒಂದು ಮನವಿನ ತಲುಪಿಸೇ ತಲುಪಿಸ್ತೀವಿ. ಎಷ್ಟೋ ಜನ ನಿರ್ಗತಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ನಿಂತಿದೀವಿ, ಹೋರಾಡೇ ಹೋರಾಡ್ತೀವಿ.
ಎಸ್, ಇದನ್ನ ಹೇಳ್ತಾ ಎಲ್ಲಾ ಮಹಿಳೆಯರು ಕೂಡ ಈ ಬ್ಯಾಂಕ್ ಅಕೌಂಟ್ ತಮ್ ತಮ್ಮ ಏನ್ ಬ್ಯಾಂಕ್ ಅಕೌಂಟ್ ಇದೆ ಅದನ್ನೆಲ್ಲನೂ ಕೂಡ ಈಗಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ.
ಹ್ಮ್ ಚೆಕ್ ಮಾಡ್ಕೊಳ್ಳಿ.
ಇವತ್ತಿ ಇವತ್ತು ಹಣ ಹಣ ಬಿಡುಗಡೆ ಆಗಿದೆ. ಇವತ್ತಿನ ನಂತರ ಹಣ ನಿಮ್ಮ ಅಕೌಂಟ್ಗೆ ಎರಡೆರಡು ಸಾವಿರ ಬರ್ತಾ ಇರುತ್ತೆ.
ಹ್ಮ್
ಆ, ಈ ತಿಂಗಳದೀಗ ಫಸ್ಟ್ ನವೆಂಬರ್ ತಿಂಗಳದ್ ಬರುತ್ತೆ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಹ್ಮ್
ಅಲ್ಲ ಅಲ್ಲ ಇನ್ನೊಂದ್ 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 ಮಾಹಿತಿ ಕೊಡ್ತೀನಿ. ಎಸ್, ಚೆಕ್ ಮಾಡ್ಕೊಳ್ಳಿ ಎಲ್ರು ಅಕೌಂಟ್ ಅನ್ನ ಏನ್ ಬಂದಿದ್ಯಾ ಇಲ್ವಾ ಅಂತ ಅನ್ಬಿಟ್ಟು ನಾಳೆಯಿಂದನ. ಇನ್ ಕೇಸ್ ಬಂದಿಲ್ಲ ಅಂದ್ರೆ ಒಂದು ವಾರದೊಳಗಡೆ ಏನಾದ್ರು ಬಂದಿಲ್ಲ ಅಂತಂದ್ರೆ ತಮ್ಮ ತಮ್ಮ ಗ್ರಾಮ ಪಂಚಾಯತಿ ಅಥವಾ ತಾಲೂಕು ಆಫೀಸ್ಗಳಿಗೆ ಹೋಗಿ ಒಂದು ಸರಿ ವಿಸಿಟ್ ಮಾಡಿ ಆ ಅದ್ರ ಪೂರ್ಣ ಪ್ರಮಾಣದ ಮಾಹಿತಿಗಳನ್ನ ತಿಳ್ಕೊಳ್ಳುವಂತ ಒಂದು ಕಾರ್ಯಕ್ಕೆ ಮುಂದಾಗಿ. ಎಸ್, ನಮಸ್ಕಾರ.
ಎಸ್, ನಮಸ್ಕಾರ.